ಕ್ವಾಲಿಟಿ ಸ್ಲೋಗನ್ ಕೂಡ ಆಗಿದ್ದೀವಿ ಸೊ ನೀವು ನೋಡ್ಬೋದು ಜೊತೆಗೆ ನಮ್ಮದು ವೆಬ್ಸೈಟ್ ಕೂಡ ಇದೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ನೀವು ನೋಡ್ಬೋದು ಸೊ ನಾವು ಫಸ್ಟ್ ಕಸ್ಟಮರ್ಗಳಿಗೆ ನಾವು ಕೆಲಸ ಮಾಡೋದಿಲ್ಲ ಅಂತೇಳಿ ಫಸ್ಟು ಸೈಟ್ ಮಿಟಿವೇಟ್ ಮಾಡಿ ಫೈನಲೈಸ್ ಪ್ಲ್ಯಾನ್ಸ್ ಎಲ್ಲ ಕೊಟ್ಟು ಪ್ಲಾನಿಂಗ್ ಎಲ್ಲ ಫೈನಲ್ಸ್ ಮಾಡಿ ಅವರಿಗೆ ಲೋನ್ ಬೇಕಂತ ಫೈನಾನ್ಷಿಯಲ್ ಸ್ಟ್ರಾಟಜಿ ಏನಿದೆ ಅಂತ ತಿಳ್ಕೊತೀವಿ ಸೊ ಆ ಫೈನಾನ್ಷಿಯಲಿ ಏನು ಸಪೋರ್ಟ್ ಬೇಕು ಯಾವ್ರಿಗೆ ಏನೇನು ಬೇಕು ಅದನ್ನು ನಾವು ಒಂದು ಪ್ಲಾನಿಂಗ್ ಎಲ್ಲ ನೋಡಿಕೊಂಡು ಜೊತೆಗೆ ಅವ್ರಿಗೆ ಆಪ್ಷನಲ್ ಆರ್ಕಿಟೆಕ್ಚರ್ ಕಡೆಯಿಂದ ನಾವು ವೆಲ್ ಪ್ಲಾಂಡಲ್ಲಿ ಏನು ಬೇಕು ಯಾವ ಥರ ಬೇಕು ಮಿಡಿಲ್ ಕ್ಲಾಸಿಗೆ ಯಾವ ಸಪೋರ್ಟ್ ಆಗಬೇಕು ಅಲ್ಲ ಪ್ರೀಮಿಯಮ್ ಬೇಕಾ ಪ್ರೀಮಿಯಂ ಕಸ್ಟಮರ್ಗು ನಾವು ಕೊಡ್ತೀವಿ ಸರ್ವಿಸ್ ಮಿಡಿಲ್ ಕ್ಲಾಸ್ ಅತಿ ಕಡಿಮೆ ಬಡವರು ಅಂತ ಬಂದರೆ ಕೂಡ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ ಜೊತೆಗೆ ಶೀಟ್ ಮನೆಗಳು ಕೂಡ ಬಡವರಿಗೆ ಶೀಟ್ ಮನೆಗಳು ಕೂಡ ತುಂಬ ಕಟ್ಕೊಡ್ತೀವಿ ಆದರೆ ನಾವು ಮಾಡಿದಂಥ ಎಲ್ಲೂ ತೋರಿಸ್ಕೊಡಕ್ಕೆ ಹೋಗಲ್ಲ ಬೈಕಾದ್ರೆ ನಾವು ಬಂದು ಪರ್ನಲ್ಲಿ ವಿಸಿಟ್ ಮಾಡಿ ನೋಡ್ಬೋದು ಜೊತೆಗೆ ಫಸ್ಟ್ ನಾವು ಆಕ್ಟಿವನ್ ಪ್ಲಾನ್ ಕೊಡ್ತೀವಿ ಜೊತೆಗೆ ಸಂಬಂಧಪಟ್ಟ ಪ್ಲಾನಿಂಗ್ ಎಲ್ಲ ಅವ್ರಿಗೆಲ್ಲ ಓಕೆ ಆದಂಥ ಸ್ಟ್ರಕ್ಚರ್ ಡಿಸೈನ್ ರಿಲೀಸ್ ಮಾಡ್ಕೊಡ್ತೀವಿ ಸೊ ಜೊತೆಗೆ ಸೆಮೆಂಟ್ರಿಕಲ್ಲಿ ಸ್ಟ್ರಕ್ಚರ್ ನಂತರ ನಿಮಗೆ ಜೊತೆಗೆ ಎಲೆಕ್ಟ್ರಿಕಲ್ ಪ್ಲಂಬಿಂಗು ಮತ್ತೆ ಎಮ್ ಬಿ ಪಿ ಡ್ರಾಯಿಂಗ್ಸ್ ಎಲ್ಲ ಕೊಡ್ತೀವಿ ಅದಾದ ನಂತರ ತ್ರೀ ಡಿ ಎಲೆಕ್ಷನ್ಸ್ ಕೊಡ್ತೀವಿ ತ್ರೀ ಡಿ ನಿಮಗೆ ಬಿಲ್ಡಿಂಗ್ ಸೊ ನಿಮ್ಮ ಬಿಲ್ಡಿಂಗ್ ಯಾವ ರೀತಿ ಬರುತ್ತೆ ನಂತರ ಸೊ ಕಂಪ್ಲೀಟ್ ಎಕ್ಸ್ಟರ್ನಲ್ ನಿಮ್ಗೆ ಏನಿದೆ ತ್ರೀ ಡಿ ನಾವು ಕೊಡ್ತೀವಿ ಬಿಲ್ಡಿಂಗ್ ಆಸ್ ಇಟ್ ಇಸ್ ನೈಂಟಿ ನೈನ್ ಪರ್ಸೆಂಟ್ ಔಟ್ ಆಫ್ ಹಂಡ್ರೆಡ್ ಪರ್ಸೆಂಟ್ ಆಸ್ ಪರ್ ನಾವು ಆ ಬಿಲ್ಡಿಂಗ್ ಕೊಟ್ಟಿರ್ ತ್ರೀ ಡಿ ನೋಡಬಹುದು ಬಿಲ್ಡಿಂಗ್ ಗ್ರೋ ಪ್ರೇಷರ್ ಏನು ಕೊಟ್ಟಿರ್ತಾರೆ ಆ ಬಿಲ್ಡಿಂಗ್ಗೆ ಸೊ ಆ ಬಿಲ್ಡಿಂಗ್ ಕೂಡ ಆಕ್ಚುಲಿ ಏನ್ ಬಿಲ್ಡಿಂಗ್ ಗ್ರೋ ಪ್ರೆಶರ್ ಮಾಡಿದ್ರೆ ನೈನ್ಟಿ ನೈನ್ ಪರ್ಸೆಂಟ್ ಆಸ್ ಇಟ್ ಇಸ್ ಸೇಮ್ ಎಲೆಕ್ಷನ್ ಕೂಡ ಬಂದಿದೆ ಸೊ ಅದೇ ರೀತಿ ಪ್ರತಿಯೊಂದು ಬಿಲ್ಡಿಂಗ್ ನಾವು ಮಾಡ್ಕೊತೀವಿ ಮೆಟೀರಿಯಲ್ಸ್ ನಮಗೆ ಮಿಡಿಲ್ ಕ್ಲಾಸ್ ಯಾವ ಪೀಪಲ್ ಯಾವ ಥರ ಇಂಟೀರಿಯರ್ಸ್ ಬೇಕು ಲಕ್ಸುರಿ ಯಾವ್ದು ಬೇಕು ಅದನ್ನು ಮಾಡ್ಕೊತೀವಿ ಸೊ ಇಂಟೀರಿಯರ್ಸ್ ನಿಮಗೆ ತ್ರೀ ಡಿ ಬಾತ್ರೂಮ್ ಆ್ಯಂಡ್ ಟೂ ಡಿ ಯಾವ್ದು ಬೇಕಾದ್ರೆ ನಾವು ಕಂಪ್ಲೀಟ್ ಆಗಿ ಮಾಡ್ಕೊಡೋದು ನಾವು ಹೇಳ್ಕೊಡ್ತೀವಿ ಸೊ ಜೊತೆಗೆ ಒಂದು ಮಿಡಿಲ್ ಕ್ಲಾಸ್ಗೆ ಒಂದು ಒಳ್ಳೆ ಮಾಡ್ಕೊಡೋದಲ್ಲಿ ಒಳ್ಳೆ ಮನೆ ಮಾಡ್ಕೊಡೋದಲ್ಲಿ ಯಾವುದೇ ಸಂದೇಹ ಆಗಿದೆ ಒಳ್ಳೇದಾಗ